ಶುಭೋದಯ ಮಕ್ಕಳೇ. ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳ್ತಾ ಇಂದಿನ ಪಾಠವನ್ನು ಆರಂಭಿಸ್ತೀನಿ. ಹಿಂದಿನ ಪಾಠದಲ್ಲಿ ವಸಿಷ್ಠರನ್ನ ಕುರಿತು ವಿಶ್ವಾಮಿತ್ರರು ನಿಂದಿಸಿದ ರೀತಿಯನ್ನು ತಿಳ್ಕೊಂಡ್ವಿ. ಈಗ ವಸಿಷ್ಠರು ವಿಶ್ವಾಮಿತ್ರರಿಗೆ ಒಂದು ಪ್ರತಿಜ್ಞೆಯನ್ನು ಮಾಡ್ತಾರೆ, ಪ್ರಮಾಣವನ್ನು ಮಾಡ್ತಾರೆ. ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಶ್ರುತಿ ಮತ ಕುಲಾಚಾರ ಧರ್ಮ ಮಾರ್ಗಮಂ ಮಹಾವ್ರತ ಅನುಷ್ಠಾನ ಗುರುವಾಜ್ಞೆ ಲಿಂಗ ಅರ್ಚನ ಉನ್ನತ ತಪಂ ಬ್ರಹ್ಮಕರ್ಮಮಂ ಬೆಳೆದ ಪುಣ್ಯ ಒಳಗಾದವಂ ತೊರೆದು ಕಳೆದು ಸತಿಯನ್ ಉಳಿದು ಅತಿ ದಿಗಂಬರನಾಗಿ ಮುಕ್ತಕೇಶಿತನಾಗಿ ನರಕ ಪಾಲದೊಳು ಸುರೆ ಎರೆದು ಕುಡಿಯುತ್ತ ತೆಂಕಣ ಮುಖನ್ ಆಗಿ ಓ ಹೆಂ ಹರಿಶ್ಚಂದ್ರ ಮರೆದು ಹುಸಿಯಂ ನುಡಿದಡೆ. ಈ ಒಂದು ಪದ್ಯದ ಸಾರಾಂಶ ಹೀಗಿದೆ. ಶ್ರುತಿ ಅಂತ ಹೇಳಿದ್ರೆ ವೇದ ವಿಚಾರ, ಮತ ಜಾತಿ ಧರ್ಮಕ್ಕೆ ಸಂಬಂಧಪಟ್ಟಂತಹ ವಿಚಾರ, ಕುಲ ವಂಶಕ್ಕೆ ಸಂಬಂಧಪಟ್ಟಂತಹ ಆಚಾರ ವಿಚಾರಗಳೇನಿದೆ ಅವನ್ನ, ಧರ್ಮ ಮಾರ್ಗಮಂ ಧರ್ಮ ಮಾರ್ಗದಲ್ಲಿ ನಡೆಯುತ್ತಾ ಮಹಾವ್ರತಗಳನ್ನ ಅನುಷ್ಠಾನ ಮಾಡ್ತಾ ಕೈಗೊಳ್ಳುತ್ತಾ ಗುರುವಾಜ್ಞೆಯನ್ನ ಪಾಲಿಸುತ್ತಾ ಲಿಂಗ ಅರ್ಚನೆಯನ್ನ ಮಾಡುತ್ತಾ ಉನ್ನತವಾದಂತಹ ತಪಸ್ಸನ್ನ ಮಾಡಿ ಬ್ರಹ್ಮ ಕರ್ಮದಿಂದ ಬೆಳೆದಂತಹ ಪುಣ್ಯಕ್ಕೆ ಒಳಗಾಗಿರ್ತಕ್ಕಂತಹ ವಸಿಷ್ಠರು ಈ ರೀತಿ ನುಡಿದರು.